ಕರ್ಪೂರಿ ಠಾಕೂರ್ ಅವರಿಗೆ ಭಾರತ ರತ್ನ ಕೊಡೋ ಮೂಲಕ ಬಿಜೆಪಿ ಹೇಗೆ ಲಾಭ ಮಾಡ್ಕೊಳ್ತು ಅನ್ನೋದನ್ನ ನಾವೆಲ್ಲ ನೋಡಿದ್ವಿ. ಆ ಮೂಲಕ ಅದು ಬಿಹಾರದಲ್ಲಿ ಸರ್ಕಾರವನ್ನೇ ಬದಲಿಸಿತು. ನಿತೀಶ್ ಕುಮಾರ್ NDA ಮೈತ್ರಿ ಸೇರಿ ಮತ್ತೆ ಬಿಹಾರ ಸಿಎಂ ಆದ್ರು. ಕರ್ಪೂರಿ ಠಾಕೂರ್ ಅವರಿಗೆ ಭಾರತ ರತ್ನ ಘೋಷಣೆ ಆಗ್ತಾ ಇದ್ದ ಹಾಗೇನೆ ನಿತೀಶ್ ಕುಮಾರ್ ಮೋದಿ ಅವರನ್ನ ಹಾಡಿ ಹೊಗಳಿದ್ರು. ಅದಾಗ್ತಾ ಇದ್ದ ಹಾಗೇನೆ ಅವರು ಇಂಡಿಯಾ ಮೈತ್ರಿಕೂಟಕ್ಕೆ ಕೈ ಕೊಟ್ಟು ಮೋದಿ ಬಳಿ ಓಡ್ ಹೋದ್ರು. ನಿತೀಶ್ ಕುಮಾರ್ ಅವರನ್ನ ಪುನಃ ತನ್ನ ತೆಕ್ಕೆಗೆ ಎಳೆದುಕೊಳ್ಳುವ ಮೂಲಕ ಇಂಡಿಯಾ ಮೈತ್ರಿಕೂಟಕ್ಕೆ ಬಿಜೆಪಿ ಭಾರಿ ಹೊಡೆತವನ್ನ ಕೊಟ್ಟು ಇಂಡಿಯಾ ಮೈತ್ರಿಕೂಟದ ವಿಶ್ವಾಸವನ್ನ ಕುಸಿಯುವ ಹಾಗೆ ಮಾಡೋದಕ್ಕಾಗಿನೇ ಸರಿಯಾದ ಸಮಯವನ್ನ ನೋಡಿಕೊಂಡು ಮೋದಿ ಸರ್ಕಾರ ಭಾರತ ರತ್ನ ಅಸ್ತ್ರವನ್ನ ಪ್ರಯೋಗಿಸ್ತಾ ಇದೆ ಅನ್ನೋದಕ್ಕೆ ಕೆಲವೇ ದಿನಗಳ ಅಂತರದಲ್ಲಿ ಮತ್ತೊಂದು ನಿದರ್ಶನ ಈಗ ನಮಗ್ ಸಿಕ್ಕಿದೆ. ಮಾಜಿ ಪ್ರಧಾನಿ, ರೈತರಿಗಾಗಿ ತಮ್ಮ ಬದುಕನ್ನೇ ಮುಡಿಪಾಗಿಟ್ಟಿದ್ದಂತಹ ನೇತಾರ ಚೌಧರಿ ಚರಣ್ ಸಿಂಗ್ ಅವರಿಗೆ ಭಾರತ ರತ್ನವನ್ನ ಘೋಷಣೆ ಮಾಡೋ ಮೂಲಕ ಮತ್ತೊಮ್ಮೆ ರಾಜಕೀಯ ಆಟವನ್ನೇ ಮೋದಿ ಸರ್ಕಾರ ಆಡಿದೆ. ಚೌಧರಿ ಚರಣ್ ಸಿಂಗ್ ಅವರಿಗೆ ಭಾರತ ರತ್ನ ಘೋಷಿಸೋದ್ರ ಹಿಂದೆ ಪಶ್ಚಿಮ ಯುಪಿಯಲ್ಲಿನ ಚುನಾವಣಾ ಅಖಾಡದಲ್ಲಿ ತನ್ನ ಜಾಗವನ್ನ ಸುರಕ್ಷಿತವಾಗಿಸಿಕೊಳ್ಳೋದಕ್ಕೆ ಬಿಜೆಪಿ ಎಲ್ಲ ತಯಾರಿ ಮಾಡ್ಕೊಂಡಂಗಾಗಿದೆ. ಚೌಧರಿ ಚರಣ್ ಸಿಂಗ್ ಅವರ ಮೊಮ್ಮಗ, ರಾಷ್ಟ್ರೀಯ ಲೋಕದಳ ಅಂದ್ರೆ RLD ನಾಯಕ ಜಯಂತ್ ಚೌಧರಿ ಅವರು ಬಿಜೆಪಿ ತೆಕ್ಕೆ ಹೋಗೋದು ನಿಶ್ಚಿತವಾಗಿದೆ. ಬಿಜೆಪಿ ಜೊತೆಗಿನ RLD ಮೈತ್ರಿ ಕುರಿತ ವದಂತಿಗಳು ಈಗ ಬರೀ ವದಂತಿಗಳಾಗಿ ಉಳಿದಿಲ್ಲ. ಹೀಗೆ ಬಿಜೆಪಿಗೆ ಕರೆಸ್ಕೊಳ್ಳೋದಿಕ್ಕೂ ಕೂಡ ಭಾರತ ರತ್ನ ಬಳಕೆ ಆಗ್ತಾ ಇರೋದು, ಬಿಜೆಪಿ ಜೊತೆ ಮೈತ್ರಿಗೆ ಒಪ್ಪುವವರ ಪರಿವಾರಕ್ಕೂ ಭಾರತ ರತ್ನ ಕೊಡಲಾಗ್ತಾ ಇರೋದು, ಇಂಥ ಎಲ್ಲ ವಿಲಕ್ಷಣಗಳನ್ನ ಇವತ್ತಿನ ರಾಜಕಾರಣದಲ್ಲಿ ನಾವು ನೋಡ್ಬೇಕಾಗಿ ಬಂದಿದೆ. ಚೌಧರಿ ಚರಣ್ ಸಿಂಗ್ ಅವರಿಗೆ ಭಾರತ ರತ್ನ ನೀಡಬೇಕು ಅಂತ 2021ರ ಡಿಸೆಂಬರ್ನಲ್ಲಿ ಅವರ 119ನೇ ಜನ್ಮ ದಿನಾಚರಣೆ ಸಂದರ್ಭದಲ್ಲಿನೇ SP ಅಧ್ಯಕ್ಷ ಅಖಿಲೇಶ್ ಯಾದವ್ ಅವರು ಒತ್ತಾಯ ಮಾಡಿದ್ರು. ಆದ್ರೆ ಮೋದಿ ಸರ್ಕಾರ ಸರಿಯಾದ ಹೊತ್ತನ್ನ ನೋಡಿಕೊಂಡು, ತನ್ನ ಲಾಭವನ್ನ ನೋಡಿಕೊಂಡು ತಾನೇನು ಮಾಡಬೇಕಾಗಿತ್ತೋ ಅದನ್ನ ಮಾಡಿದೆ. ಭಾರತ ರತ್ನವನ್ನ ಚೌಧರಿ ಚರಣ್ ಸಿಂಗ್ ಅವರಿಗೆ ಘೋಷಿಸೋ ಮೂಲಕ ಮೋದಿ ಅವರು ಮನಸ್ಸನ್ನ ಗೆದ್ದಿದ್ದಾರೆ ಅಂತ ಈಗ ಜಯಂತ್ ಚೌಧರಿ ಅವರು ಹೇಳಿದ್ದಾರೆ. ನಿತೀಶ್ ಕುಮಾರ್ ಅವರ ಹಾಗೇನೆ ಈಗ ಜಯಂತ್ ಚೌಧರಿ ಕೂಡ ಮೋದಿ ಅವರನ್ನ ಹಾಡಿ ಹೋಗಿದ್ದಾರೆ. ಚರಣ್ ಸಿಂಗ್ ಅವರ ಮೊಮ್ಮಗ ಜಯಂತ್ ಚೌಧರಿ ನೇತೃತ್ವದ RLD ಮತ್ತು ಬಿಜೆಪಿ ನಡುವಿನ ಮೈತ್ರಿ ಕುರಿತ ವದಂತಿಗಳ ನಡುವೆನೆ ಚೌಧರಿ ಚರಣ್ ಸಿಂಗ್ ಅವರಿಗೆ ಭಾರತ ರತ್ನ ಘೋಷಣೆ ಆಗ್ತಾ ಇದ್ದ ಹಾಗೇನೆ ಒಂದು ಚಿತ್ರ ಅಂತೂ ಸ್ಪಷ್ಟ ಆಗಿದೆ. ಅದು ಈ ಘೋಷಣೆ ಹಿಂದಿನ ರಾಜಕೀಯ ಲೆಕ್ಕಾಚಾರ. RLD ಉತ್ತರ ಪ್ರದೇಶದಲ್ಲಿ ಸಮಾಜವಾದಿ ಪಕ್ಷದ ಮಿತ್ರ ಪಕ್ಷ ಹಾಗೂ ಇಂಡಿಯಾ ಮೈತ್ರಿಕೂಟದ ಭಾಗ ಆಗಿತ್ತು ಅನ್ನೋದು ಇಲ್ಲಿ ಗಮನಾರ್ಹ. ಇಂಥ ಸನ್ನಿವೇಶದಲ್ಲಿ ಚೌಧರಿ ಚರಣ್ ಸಿಂಗ್ ಅವರಿಗೆ ಭಾರತ ರತ್ನ ಘೋಷಿಸಿದ್ರ ಹಿಂದಿನ ರಾಜಕೀಯ ಲೆಕ್ಕಾಚಾರವನ್ನ ಅಲ್ಲಗಳೆಯೋದಿಕ್ ಸಾಧ್ಯನೇ ಇರಲಿಲ್ಲ. ಇದಕ್ಕೂ ಮೊದಲು RLD ಮತ್ತು ಬಿಜೆಪಿ ನಡುವೆ ಸೀಟ್ ಹಂಚಿಕೆ ಒಪ್ಪಂದವಾಗಿದ್ದರ ಬಗ್ಗೆಯೂ ಕೂಡ ಸುದ್ದಿಗಳು ಹರಿದಾಡಿದ್ವು. ಅದು ಈಗ ಪ್ರಶಸ್ತಿ ಘೋಷಣೆಯ ಬಳಿಕ ಜಯಂತ್ ಚೌಧರಿ ಮಾತುಗಳಿಂದ ಖಚಿತ ಆಗಿದೆ.